ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಕೆಂಭಾವಿ ಪಟ್ಟಣದ ಆನಂದ್ ಬುದ್ಧ ವಿಹಾರದಲ್ಲಿ ಹುಣ್ಣಿಮೆ ಕಾರ್ಯಕ್ರಮ. ಹತ್ತು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಕೆಂಭಾವಿ ಪಟ್ಟಣದ ಆನಂದ್ ಬುದ್ಧ ವಿಹಾರದಲ್ಲಿ ಪ್ರತಿ ತಿಂಗಳ ಹುಣ್ಣಿಮೆಯ ಕಾರ್ಯಕ್ರಮ. ಈ ಹುಣ್ಣಿಮೆಯು ವಿಶೇಷವಾದ ದಿನ. ಭಗವಾನ್ ಬುದ್ಧರು ಮೊದಲ ಬಾರಿಗೆ ತನ್ನ ಶಿಷ್ಯರಿಗೆ ಧಮ್ಮ ಉಪದೇಶ ನೀಡಿದ ದಿನ, ಅದುವೇ ಧಮ್ಮಚಕ್ಕೆ ಪವತ್ತನ ದಿನ. ಬಂತೇಜಿಗಳಾದ ಯಸ ಅವರ ಸಾನ್ನಿಧ್ಯದಲ್ಲಿ ಧಮ್ಮಚಿಕ್ಕ ಪವತ್ತನ ಸುತ್ತ ಬಗ್ಗೆ ಹೀಗೆ ತಿಳಿಸಿದ್ರು. ಗೌತಮರು ಬೋಧಿ ಪಡೆದು ಬುದ್ಧರಾದ ಮೇಲೆ ತಮ್ಮ ಮೊದಲ ಧಮ್ಮೋಪದೇಶಗಳನ್ನ ತನ್ನ ಶಿಷ್ಯರಾದ ಕೊಂಡಣ್ಣ, ಬುದ್ಧಿಯ, ವಪ್ಪ, ಮಹಾನಾಮ, ಅಸ್ಸಜ್ಜಿ ಎಂಬ ಐದು ಜನ ಭಿಕ್ಷುಗಳಿಗೆ ಬೋಧಿಸಿದ್ರು. ಇದು ಧಮ್ಮಚಕ್ಕ ಪವತ್ತನ ಸುತ್ತವೆಂದೇ ಪ್ರಸಿದ್ಧಿ ಪಡೆದು ಇಲ್ಲಿಂದಲೇ ಬುದ್ಧರ ಧಮ್ಮಚಕ್ರವು ಉರುಳಲಾರಂಭಿಸಿತು. ಬುದ್ಧರ ಹೃದಯದಲ್ಲಿ ಮಿಂಚಿದ ಜ್ಞಾನದ ದರ್ಶನವೇ ಈ ಸುತ್ತದ ಸಾರವಾಗಿದೆ. ಇದನ್ನ ಚತುರ್ರಾಯ ಸತ್ಯಗಳು ಅಥವಾ ನಾಲ್ಕು ಆರ್ಯ ಸತ್ಯಗಳೆಂದು ಕರೆಯುತ್ತಾರೆ. ಸ್ವಲ್ಪ ಸಮಯ ಧಮ್ಮ ಉಪದೇಶ ಮಾಡಿ ಪಂಚಶೀಲಗಳ ಬಗ್ಗೆ ತಿಳಿಸಿಕೊಟ್ರು. ಈ ಸಂದರ್ಭದಲ್ಲಿ ಕೆಂಭಾವಿ ಪುರಸಭೆ ಉಪಾಧ್ಯಕ್ಷರು ಲಕ್ಷ್ಮೀಬಾಯಿ ಜಿ ಕಂಬಾರ, ಮಲ್ಲಿಕಾರ್ಜುನ ಸರ್ ಕಡಕಲ್, ಮಲ್ಲಪ್ಪ ಇಂಗಳಗಿ, ಆನಂದ ಬುದ್ಧ ವಿಹಾರದ ಅಧ್ಯಕ್ಷರು ಲಾಲಪ್ಪ ಹೊಸಮನಿ, ಪರಶುರಾಮ್ ಬಳಬಟ್ಟಿ, ಶರಣಪ್ಪ ಗಾಯಕವಾಡ, ಶಿವಶರಣಪ್ಪ ವಾಡಿ, ಶಿವಪ್ಪ ಜಿ ಕಂಬಾರ, ಬಸವಣ್ಣಪ್ಪ ಆರ್ ಮಾಳಳ್ಳಿಕರ್, ಯಮನಪ್ಪ ಯತ್ನಾಳ್, ಶಿವಶರಣ ಯಾಳಗಿ, ಶಂಕರ್ ಬಿ ಕಟ್ಟಿಮನಿ, ರಾಯಪ್ಪ ಕಡಕಲ, ಮಂಜುನಾಥ ಕೊಂಬಿನ್, ಮರೆಪ್ಪ ಕಟ್ಟಿಮನಿ, ಸಂಗಣ್ಣ ಚಿಂಚೋಳಿ, ಬಸವರಾಜ್ ಯಡೇಪುರ, ಪರಶುರಾಮ್ ಮಾಳಳ್ಳಿಕರ್, ಮಲ್ಲಿಕಾರ್ಜುನ ಕಟ್ಟಿಮನಿ, ಯಲ್ಲಪ್ಪ ಬಾಯಿಮನಿ, ಪರಶುರಾಮ್ ಯಮನೂರ, ಬಾಬು ಅಳಗುಂಡಗಿ, ಶಂಕರೆಪ್ಪ ಸೋಮನಾಳ, ತಿಪ್ಪಣ್ಣ ಅಗ್ನಿ, ಭೀಮಣ್ಣ ಶ್ರೀಮಂತರಮನಿ, ರಮೇಶ್ ಸವಳಗಿ ಇನ್ನು ಅನೇಕರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ Rachappa S Kumbar, news twenty six Kannada, Surapura.
ගච්ඡාමි. සුපටිපන්නෝ භගවතෝ ශාවක සංඝෝ, උජුපටිපන්නෝ භගවතෝ ශාවක සංඝෝ, ශාවක සංඝ ආට පුරිස පුග්ගලා ඒසා භගවතෝ ශාවක සංඝෝ, ආහුනේයෝ පාහුනේයෝ දක්ඛිනේයෝ අංජලි කරණීයෝ අනුත්තරං පුඤ්ඤං කේතං ලෝකසාති. නමෝ තස්සං සංඝෝ මේ සරණං වරං ඒතේන සච්ච වාචේන හෝතු තේ.
ಇದಾಗಿತ್ತು ಈ ಹೊತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.